ಹ್ಞೂ ಹಾ. ಅಯ್ಯೋ, ಇದೇನಿದು ಇಷ್ಟೊತ್ತು ಮನಿಕಬಿಟ್ಟೆ? ಮಧ್ಯಾಹ್ನದ ಮುದ್ದೆ ಉಂಡ್ಬಿಟ್ಟು ಮನಿಕಂಡ್ರೆ ಹಿಂಗೆ ಚಂದಾಗಿ ನಿದ್ದೆ ಬರ್ತದೆ. ನಾನು ಏನ್ರೂ ಎಪ್ಸಿಲ್ವಲ್ಲ ನನ್ನ ಇನ್ನ. ಏನಿದು ಮನೇಲಿ ಸದ್ದೇ ಇಲ್ಲ, ಎಲ್ಲ ಆಚೆಗೀಚ್ಕೊಬಿಟ್ಟು ಒಬ್ಳೆಯಾ? ಏನು ನೋಡೋಣ. ಓಹೋ, ಆಚೆಗಡೆ ಕೂತ್ಕೊಂಡವಳಾ? ಅದಕ್ಕೆ ನನ್ನ ಇಬ್ಬರು ಬಂದಿಲ್ಲ. ಹ್ಞೂ, ಅಲ್ಲಿ ಆರು ಗಂಟೆ ಆಯಿತು. ಈಗ ನಾನೇ ಕಾಪಿ ಮಾಡ್ಕೊಂಡು ತೊಗೊಂಡೋಗಿ ಕೊಡ್ತೀನಿ, ನೋಡೋಣ ಏನಂತಾಳೆ. ಅಯ್ಯೋ ಪರಮಾತ್ಮ, ನಂಗೆ ಕಾಪಿಯನ್ನು ಮಾಡೋಕ್ಕೆ ಬರೋಕ್ಕಿಲ್ವಲ್ಲಪ್ಪ. ಸರಿ, ಹೆಂಗೋ ಮಾಡ್ತೀನಿ. ಫಸ್ಟ್ ದಿವಸ ಹೆಂಗಾನ ಆಗಲಿ, ಒಟ್ನಲ್ಲಿ ಮಾಡ್ಬಿಟ್ಟು ಕೊಟ್ಟರೆ ನೋಡೋಣ ಏನಂತಾಳೆ ಅಂತವ. ಅಲ್ಲಾಗಿದ್ರೆ ಒಂದು ದಿವಸ ಅವಳು, ಒಂದು ದಿವಸ ಅತ್ತಮ್ಮ ಹಿಂಗೆ ಮಾಡೋರು. ಇಲ್ಲಿ ಪಾಪ ಒಬ್ಬಳೇ ಎಲ್ಲ ಕೆಲಸ ಮಾಡಬೇಕು. ಇದೊಂದು ಕಷ್ಟವಾರ ನಾನು ತಪ್ಪಿಸ್ತೀನಿ. ಎಲ್ಲೋ ಸಿದ್ದಪ್ಪನ ಹಾಲು. ಹೇ ಅಲ್ಲ ಅಲ್ಲ, ಸಿದ್ದಪ್ಪನ ಎಮ್ಮೆ ಹಾಲು. ತಗೊಳ್ಳಿ ಅಮ್ಮೋರೆ. ಅಯ್ಯೋ, ಇದೇನಿದು, ನೀವು ಕಾಪಿ ಮಾಡ್ಕೊಂಡು ತಂದಿದ್ದೀರಿ, ನೀವು ಯಾವಾಗಿದ್ರಿ ಅಂತ ಇದೆಲ್ಲ ನೀವ್ಯಾಕೆ ಮಾಡಕ್ ಹೋದ್ರಿ? ಅಮ್ಮರೇ, ನಾವೆದ್ದು ಹತ್ತು ನಿಮಿಷ ಆಯಿತು. ಅಮ್ಮೋರು ಆಚೆಗಡೆ ವನವಿಹಾರದಲ್ಲಿದ್ರಿ, ಅದಕ್ಕೆ ನಾವೇ ಕಾಪಿ ಮಾಡ್ಕೊಂಡು ತಗೊಬಂದು. ಸುಮ್ಕೆ ಡೌ ಮಾಡಬೇಡಿ, ತಗೊಳ್ಳಿ ಅಮ್ಮೋರೆ. ನಿಮಗೂ ಗಂಡ ಕಾಪಿ ಮಾಡಿಕೊಟ್ರೆ ಖುಷಿ ಆಯ್ತದೆ ಅಂತ ನಮಗೂ ಗೊತ್ತದೆ. ಹಾಂ, ನಾನು ಹೇಳಿದ್ನೆ ನಿಮಗೆ ಕಾಪಿ ಮಾಡ್ಕೊಡಿ ಅಂತವಾ. ಹಾಂ, ಒಳ್ಳೆ ಸರಿ, ನೀವು ಕುಡೀರಿ ಮೇಡಮ್ ಅವರೇ. ನೀವು ಕುಡಿದ್ರೆ ಒಂದೇ ಗ್ಲಾಸ್ ತಂದಿದ್ದೀರಿ. ಮಹಾರಾಣಿಯವರು ಫಸ್ಟ್ ಕುಡಿಬೇಕು, ಆಮೇಲೆ ನಮ್ಮದು. ಕುಡೀರಿ, ಹೆಂಗದ್ ನೋಡಿ. ಒಳ್ಳೆ ಕತೆ ನಿಮ್ಮದು. ನಾನೇನು ಮಾಡ್ತಿದ್ದೆ ಅಂತದ್ರಾಗೆ ನೀವು ಎದ್ದವರು ನನಗೆ ಕೂಗು ಇಲ್ಲ, ಕಾಪಿ ಮಾಡ್ಕೊಂಡು ತಂದೆ ಬಿಟ್ಟಿದ್ದೀರಿ. ಸಾಕು ಬಿಡಿ. ಇದ್ಯಾಕೆ ನಮ್ಮ ಹೆಂಡ್ರ ಮಕ್ಕ ಹಿಂಗಾಗೋಯ್ತು? ಕಾಪಿ ಅಷ್ಟೊಂದು ಚೆನ್ನಾಗದೋ ಚೆನ್ನಾಗಿಲ್ವೋ? ಹಾಂ, ಚೆನ್ನಾಗದೆ ಚೆನ್ನಾಗದೆ, ತುಂಬ ಚೆನ್ನಾಗದೆ. ಯಾಕೋ ನನ್ನ ಹೆಂಡತಿ ಮಕ್ಕ ನೋಡೋರೆ ಹಂಗೆ ಕಾಣಿಸ್ತಾ ಇಲ್ಲ. ಒಸಿ ನಾನು ಕುಡ್ದು ನೋಡ್ಬಿಡ್ತೀನಿ. ಯಾಕೆ ಏನಾಯಿತು? ಇದೇನೇನ್ರಿ ಚಂದಕ್ಕದೆ ಅಂದೆ ನೋಡಿದ್ರೆ ಕಸೆ ಇದ್ದಂಗದೆ, ಸಕ್ಕರು ಹಾಕ್ಲಿಲ್ಲ ನಾನು. ಹಾಲು ಹಾಕಿ ಕಾಪಿ ಪುಡಿ ಹಾಕ್ಬಿಟ್ಟು ಕುದಿಸ್ಬಿಟ್ಟಿವ್ನಿ, ಚಂದಕ್ಕಿಲ್ಲ. ಇನ್ನೊಂದು ಕಿತ ಹಿಂಗೆ ಮಾಡೋಕ್ಕಿಲ್ಲ. ದಯವಿಟ್ಟುವೆ ನೀವು ಇನ್ನೊಂದು ಕಿತ ಕಾಪಿನೇ ಮಾಡಿಬಿಡಿ, ನಾನು ಮಾಡ್ಕೊಡ್ತೀನಿ, ಸುಮ್ಕಿಟ್ಬಿಡಿ. ಆದ್ರೂ ಕೊಡಿ, ವೇಸ್ಟ್ ಮಾಡೋದಕ್ಕೆ. ನಮ್ಮ ಯಜಮಾನ್ರು ಅಪ್ರೂಪಕ್ಕೆ ಮಾಡೀವ್ರಿ, ಕುಡಿದ್ಬಿಡ್ತೀನಿ. ಬೇಡ ಬೇಡ, ನೀವು ನಮಗೆ ಸುತ್ಕೊಂಡು ಹೊಡಿತಾ ಇದ್ದೀರಿ, ಬೇಡ, ನೀವು ಕುಡಿಯೋದಿಲ್ಲ. ಏನ್ರೆ ಏನ್ರೆ ಏನು ನೋಡ್ತಾ ಇದ್ದೀರಿ ಅಷ್ಟ್ರ ಮಟ್ಟಿಗೆ? ಅದು ಏನಿಲ್ಲ, ಇಲ್ಲೆಲ್ಲ ಹೂವಿನ ಗಿಡಗಳು ಹಾಕ್ಸೋಣ ಅಂತ ನೋಡ್ತಾ ಇವನಿ. ಅಯ್ಯೋ ಏನ್ರೇ, ಇಲ್ಲಿ ಈ ತಾನೇ ಹಾಕಿರೋ ಸಸಿಗಳು ಹುಡ್ತವೆ. ಈ ಜಾಗದಲ್ಲೇ ಬೇಕೇ ಬೇಕಾದಷ್ಟು ಜಾಗ ಅದೇ, ಅತ್ತಾಗೆಲ್ಲ ಹಾಕ್ಸೋರಾಯ್ತು. ಅದು ನಿಂಬೆಹಣ್ಣು ಸಸಿ, ಇತ್ತಾಗೆ ಅದೆಂಥದ್ದು ಟೀ ಸಸಿ ಎಲ್ಲ ಹಾಕ್ಸಿವ್ನಿ. ಅವೆಲ್ಲ ಬೆಳಿತವೆ, ಅವು ಚಂದ ಕಾಣ್ತವೆ. ಬರ್ರಿ ನೀವು ಕುತ್ಕೊಳ್ರಿ. ಬೇಡ ಕಣೇಳಿ, ನಮ್ಮ ಮೇಡಮ್ ಅವ್ರು ಕೂತಿದ್ರೆ ನಮಗೆ ಸಮಾಧಾನ. ರೀ ರೀ ಎಲ್ಲರೂ ಹೋಗ್ಬಿಟ್ಟು ಬರೋಣ. ಎಲ್ಲಿಗೆ ಹೋಗ್ಬೇಕೇನ್ರಿ? ಅಲ್ಲ, ಎಲ್ಲರೂ ಏಕಾಂತವಾಗಿರೋಕ್ಕೆ ಎಲ್ಗಾರು ಹೋಗ್ಬೇಕು ಅಂತಾರೆ. ಅಂಥರಲ್ಲಿ ನಾವು ಏಕಾಂತವಾಗಿ ಇದ್ದೀವಲ್ಲ ಏನ್ರಿ ಈ ಮನೆಯಾಗೆ, ಇನ್ನೇಂತಕ್ಕೆ ಆಚೆಗೆ ಹೋಗ್ಬೇಕು? ಹಂಗಲ್ಲ, ಎಲ್ಲಾರ ದೇವಸ್ಥಾನಕ್ಕಾರ ಹೋಗ್ಬಿಟ್ಟು ಬರೋಣ. ಹೊಸಿ ದೂರ ಹೊಸಿ ದೂರವಾ? ಪಕ್ಕದೂರ್ಗೆ ಹೋಗೋಣೆ. ಅಯ್ಯೋ ಹಂಗಲ್ಲ ಕಣಿ ಹೇಳಿ ನಾನು ಹೇಳಿದ್ದು, ನೀವು ಬಿಡಿ ನನ್ನ ಕೈಯ. ಓ ಸಿಟ್ಟಾಗೋಯ್ತು. ಸರಿ ಸರಿ ಹೇಳಿ ಅಮ್ಮವ್ರೆ, ನೀವು ಹೇಳಿದ ಕಡೆಗೆ ಹೋಗೋಣ. ಅದು ಹೊಸಿ ಆಚೆಗೆಲ್ಲಾರ ನಮ್ಮ ಅವ್ವ ಅಪ್ಪ ಅತ್ತೆ ಮಾವ ಎಲ್ಲನೂ ಕರ್ಕೊಂಡೋಗೋಣ. ಓಹೋ, ಮೇಡಮ್ ಅವರು ಒಳ್ಳೆ ಟೈಮ್ನಾಗ ಎಲ್ಲರನ್ನೂ ಕರ್ಕೊಂಡೋಗೋಣ ಅಂತಾರೆ. ಈಗ ತಾನೇ ಅತ್ತ ಒಂದು ಕುಟ್ಟೆ ಜಗಳ ಆಡ್ಕೊಂಡು ಮನೆಯಿಂದ ಈಚೆ ಬಂದಿದ್ವಿ. ಮಾವಯ್ಯ ಆ ಸಿಟ್ನಾಗವನೆ, ನಿಮ್ಮಪ್ಪ ಅಮ್ಮ ಆಸ್ತಿ ಕೊಡಿಸ್ಬಿಟ್ರಲ್ಲ ಅನ್ನೋ ಸಿಟ್ನಾಗ ಅವರು ಇದ್ದೇ ಇರ್ತಾರೆ. ಇಂಥ ಟೈಮ್ನಾಗೆ ಇವ್ರನ್ನೆಲ್ಲ ಜೊತೆ ಕರ್ಕೊಂಡು ಹೋಗೋದ್ರೆ ಸಂದಾಕಿರ್ತದೆ ಏನ್ರಿ? ಯೋಚನೆ ಮಾಡೋಸಿ. ಇನ್ನು ನೋಡವ, ನಾನು ನೀನುವೇ ಆರಾಮಾಗಿ ಹೋಗ್ಬಿಟ್ಟು ಬರೋಣ ಅಂದರೆ ನಡಿ, ನಾಳೆಗೆ ಕರ್ಕೊಂಡೋದೇನು. ಹಂಗಲ್ಲ ಕಣಿ ಹೇಳಿ, ಹೆಂಗೂ ಇಲ್ಲ ಸುಮ್ಕಿರಿ. ಶಶಿ ಅಕ್ಕ, ಇದ್ಯಾವ್ದೇನ್ರೆ ಹೊಸ್ದಂಗಿ ನನ್ಗೆ ಹೊಸ್ನಾದ್ನಿ? ಹೊಸದು ಇಲ್ಲ ಹಳೇದು ಇಲ್ಲ, ಸುಮ್ಕಿರಿ. ಅವಳು ಸಿದ್ದಪ್ಪನ ಮಗಳು, ದೊಡ್ಡವಳು, ನೋಡಿಲ್ವೇ ನೀವು? ಓಹ್, ಸಿದ್ದಪ್ಪನ ಮಗಳೇ. ಏನವ ತಾಯಿ, ಏನು ಹೆಸರು ನಿಂದು? ಅಣ್ಣ, ನೀವು ನನ್ನ ನೋಡಿದ, ನಾನು ನಿಮ್ಮನ್ನು ನೋಡೀನಿ. ನನ್ನ ಹೆಸರು ಯಶೋದ. ಓ, ನೀನು ನಾನು ನೋಡಿದ್ಯಾ? ಒಳ್ಳೇದು ಒಳ್ಳೇದು. ಸಿದ್ದಪ್ಪ ಎಲ್ಲದ ನಿಮ್ಮಪ್ಪ? ನಮ್ಮಪ್ಪ ಟೀ ಕಾಯಿಸ್ತಾ ಇದ್ದ. ಅಕ್ಕ ಬರಕಳುತ್ತು ಸಂದೆನಾಗ ಬಾ ಅಂತ ಅದಕ್ಕೆ ಬಂದೆ. ಹಾಂ, ನಿಮ್ಮನೇಳು ಅಡುಗೆ ಮಾಡೋರು ಭಟ್ರೆಯಾ? ಹ್ಞೂ ಹ್ಞೂ ಇಲ್ಲ, ನಮ್ಮಪ್ಪ ಟೀ ಕಾಯಿಸ್ತಿರೋದು, ಭಟ್ರಲ್ಲ. <laughs> ಒಳ್ಳೆ ಹುಡುಗಿ ರೀ, ಸುಮ್ಕಿರಿ. ಹೌದು, ಈಗೆಂತಕ್ಕೆ ಬಂದೆ ಯಶೋದ? ರೀ, ನಾನೇ ಬರಕ್ಕೆ ಹೇಳಿದ್ದು, ಸುಮ್ಕಿರಿ. ಯಶೋದ, ಅಂಗಡಿಗೆ ಹೋಗಿ ಬಿಸ್ಕೆಟ್ ತತ್ಯಾ? ಅಯ್ಯ, ಬಿಸ್ಕೆಟ್ ಏನಂದ್ರೆ ನನ್ಗೆ ಹೇಳಿ ನಾನೇ ತತ್ತಿದ್ನಲ್ಲ, ಆ ಹುಡುಗಿನ ಯಾಕೆ ಬರಕ್ಕೆ ಹೇಳ್ದೆ? ಅಯ್ಯೋ, ನಾನು ಬೆಳಿಗ್ಗೆ ಅವಳ ಮನೆಗೆ ಬಂದಿದ್ಲು, ಏನು ತಿನ್ನಕ್ಕೆ ತಿಂಡಿ ಇರಲಿಲ್ಲ, ಅದಕ್ಕೆ ಸಾಯಂಕಾಲ ಬಾ ಬಿಸ್ಕೆಟ್ ಕೊಡ್ತೀನಿ ಅಂದೆ. ಅದಕ್ಕೆ ಅಂಗಡಿಗೆ ಹೋಗಿ ತಗೊಬರ್ಲಿ, ಆಮೇಲೆ ಹೋಗಿ ತಿನ್ಲಿ ಅಂತ. ಹ್ಞೂ ತತ್ತೀನಿ ರೀ, ಅವಳಿಗೆ ಒಂದು ಇಪ್ಪತ್ತು ರೂಪಾಯಿ ದುಡ್ಡು ಕೊಡ್ರಿ. ಯಶೋದ, ನೀನು ಬಿಸ್ಕೆಟ್ ತಗೊಂಡು ಇಲ್ಲಿಗೇನು ಬರಬೇಡ, ತಗೊಂಡು ನಿಮ್ಮ ಮನೆಗೆ ಹೋಗು. ಹೆಂಗಿರು ನಿಮ್ಮಪ್ಪ ಟೀ ಕಾಯಿಸ್ತಾನಲ್ಲ, ಕೂತ್ಕೊಂಡು ತಿನ್ನುವಂತೆ. ಹ್ಞೂ ಸರಿ ಯಶೋದ, ತಗೋ, ಇದ್ರಲ್ಲಿ ಹೋಗಿ ಬಿಸ್ಕೆಟ್ ತಗೋ, ಹಂಗೆ ನೀನು ತಮ್ಮದಿರಿಗೂ ಕೊಡ್ಸು. ಶಶಿ ಅಕ್ಕ, ಕಾಪಿ ಯಾರು ಅದೇ ಕುಡ್ದೇ ಇಲ್ಲ? ಹಾಂ, ಕಾಪಿನಾ? ಅದು ಅದು ಯಶೋದ, ಏನೂ ಇಲ್ಲ, ನೀನು ಹೋಗವ, ನೀನು ಬಿಸ್ಕೆಟ್ ತಗೋ. ನಿಮ್ಮ ಪಟ್ಟಿ ಕಾಯಿಸೋದೆಲ್ಲ ಹುಡುಗ ಆರೋಯ್ತದೆ. ಆ ಕಾಪಿ ನಾವು ಕುಡ್ಕತೀವಿ ನೀನು. ಜನ್ರೆ ಸುಮ್ಕಿರಕ್ಕೆ ಹಾಕಿಲ್ಲ ನಿಂಗೆ? <laughs> ಯಾಕೆ ನಿಮ್ಮ ಕಾಪಿ ಕತೆ ಹೇಳ್ಬಿಡ್ತೀನಿ ಅಂತಲ? <laughs> ಸುಮ್ಕಿರು ನಕ್ತಿಯ, ಸುಮ್ಕಿರು. ನೋಡಪ್ಪ, ಇಷ್ಟಾಯ್ತು ಕತೆ. ನಿಮ್ಮಪ್ಪ ಇಷ್ಟಕ್ಕೆ ಅವತ್ತಿಂದ ನನ್ನ ಕುಟೆ ಊದ ಬುರ್ಸ ಅಂತ ಮಾತಾಡ್ತಾ ಇಲ್ಲ. ಅವನು ಅಷ್ಟಕ್ಕೆ ಎಂಡು ಕರ್ಕೊಂಡು ಹೊಂಟೇಬಿಟ್ಟ. ಹಿಂಗೆ ನಡ್ದದೆ. ನಾನು ಅದಕ್ಕೆ ನಿಂಗೆ ಫೋನ್ ಮಾಡಿ ಬಾರೋ ಬಿರ್ನೆ ಅಂದಿದ್ದು. ಹ್ಞೂ, ಇದು ಕತೆ. ಸರಿ, ಒಳ್ಳೇದೇ ಆಯ್ತು ಬಿಡು. ನನ್ನ ಮಗ ಹುಟ್ಟಿದ್ಗಳಿಗೆ ಒಳ್ಳೇದೇ ಅದೇ ಅನ್ಸ್ತದೆ ನನಗೆ.
ಇದ್ಯಾಕ್ಲೆ ಹಿಂಗಂತಿ? ಇನ್ನೇನು ನೀನುವೇ ನಾವು ಬುದ್ಧಿ ತಿಳ್ದಾಗಿಂದ ಅವ್ನು ಆಚ್ಕಾಕ್ಬೇಕು ಆಚ್ಕಾಕ್ಬೇಕು ಅಂತಿದ್ದೆ, ಆಗಿತ್ತೆ. ಈಗ ನನ್ನ ಮಗುಟ್ಟಿದ್ಗಳಿಗೆ ನೋಡು, ಅವನಾಗ ಅವನೇ ಹಚ್ಕೋಂಗಾಯ್ತು. ಈಗ ಅಚ್ಚುಕಟ್ಟಾಗಿ ನಮ್ಮ ಆಸ್ತಿ ನಮ್ಗಾಯ್ತು. ಲೇ ಸುಮ್ಕಿಲ್ಲ, ನಿಮ್ಮ ಅಪ್ಪನ ಕಿವಿ ಕೇಳಿಸ್ಕೊಂಡಾರು ಯಾಮಕ್ಕೆ ಇದನ್ನೂ ನಾನೇ ಮಾಡಿವ್ ನಿಂತ. ಏ ನೀನೊಬ್ಬ ಸುಮ್ಕಿರವೋ, ಏನು ನಿನ್ನ ಗಂಡ ಇನ್ನೇನು ಮಾಡೋಕ್ಕಾಯ್ತದೆ? ಆಯ್ತಾರಲ್ಲ ಅವ್ನ ಪಾಡ್ಗೆ ಅವನೇ ಇವ್ರ ಸಹವಾಸ ಬೇಡ ಅಂತ ಹೋದ್ಮೇಕೆ ಇನ್ನೇನು ನಿನ್ನ ಗಂಡ ಹೋಗಿ ಕಾಲು ಹಿಡ್ಕೊಂಡು ಕರ್ಕೊಬತ್ತಾನ? ಇಲ್ಲ ಕಣೇಳು, ಇನ್ನು ಇದೆಲ್ಲ ನಮ್ಮದೇಯ, ನಿನ್ನ ಚಿಂತೆನೇ ಬೇಡ. ಅಯ್ಯೋ ಯಪ್ಪ, ಅದೇ ಇವಾಗ ಚಿಂತೆ ಆಗಿರೋದು ಬಾ. ಹಾಂ ಏನಂದೆ? ಏ ಏನಿಲ್ಲ ಕಣ್ಲ, ನೀನು ಅನ್ಕೊಂಡೋ ಸುಲಭವೇ, ನಿಮ್ಮಪ್ಪ ಎಲ್ಲ ಹಂಗೆ ಕೊಟ್ಬಿಟ್ಟಾರೆ. ಕೊಡ್ತೀರಾ ಇನ್ನೇನು ಸತ್ತ ಕೂತ್ಕೊಂಡೋದಾನೆ. ಸುಮ್ಕಿಲ್ಲ ಕಿಶೋರ, ಏನಿಲ್ಲ ಹಿಂಗೆ ಮಾತಾಡ್ತಿದ್ದೀ? ಹ್ಞೂ ಸರಿ ಆಯಿತು ಬಿಡತೆಗೆ, ಹೋಗು ಅಡುಗೆ ಮಾಡೋಗು, ನಂಗೆ ಹೊಟ್ಟೆ ಹಸಿತದೆ. ಅಯ್ಯೋ ಅವ್ರ ಮನೇಲಿ ನಮ್ಮತ್ತೆ ಮಾಡೋ ಸಾರ ಬಾಯಿಗೆ ಇಕ್ಕಕ್ಕಾಯ್ತಲ್ಲ, ಎಲ್ಲ ಒಂದು ಕೂಳಿ ಉಯ್ದಿಕ್ತಾಳ ಅಮ್ಮ. ಮಗೇನು ಮಾಡ್ತಿತ್ತು, ನೀನು ಹೆಂಡ್ರೇನು ಮಾಡ್ತಿದ್ಲು? ಅಯ್ಯೋ ನಾನು ಬಿಟ್ಟಾಗ ಬೆಳಿಗ್ಗೆ ಹನ್ನೆರಡು ಗಂಟೆ ಮಗ ಮನ್ಗಿತ್ತು, ಅವಳು ಮನ್ಗಿದ್ಲು. ಇವಮ್ಮ ಏನೋ ಅಡುಗೆ ಮಾಡ್ತಿದ್ಲು, ಉಣ್ಕೊಂಡೋಗಂದ್ಲು. ನಾನು ಬೇಡ ಅಂದ್ಬಿಟ್ಟು ಬರ್ತೀನಿ ನಮ್ಮ ಓಪನ್ ಮಾಡೋಣ ಅಂತ ಬಂದೇ ಬಿಟ್ಟೆ. ಅಲ್ಲ ಕಣ್ಲ, ನೀನು ಓದೋ ನನಗೆ ಸೇರ್ಕೋತಾರ, ಹಂಗೆ ಸೇರ್ಕೊಂಡು ಅತ್ತೆ ಮನೆ ಮರ್ಯಾದೆ ಇರ್ತದಲ್ಲ. ಅಯ್ಯೋ ಅಯ್ಯೋ ಸುಮ್ಕಿರೋ, ನಾನೇನು ಅವ್ರ ಮನೆ ಉಳಿಸಾರು ಉಣ್ಣಕ್ಕೆ ಕುಂದಿದ್ದೀನಿ, ಮಗ ನೋಡ್ಕೊಳಕ್ಕೆ ಮಗ ಆಗಲಿ ಅಂತ ಇದ್ದೆ, ಈಗೆಲ್ಲ ಆಯ್ತಲ್ಲ ಬಿಡು. ಹೌದು ಹಾಸ್ಪಿಟ್ಲುದು ಮನೇಲಿ ಬಾಣ್ತನ ಖರ್ಚೆಲ್ಲ ನಿಂತೇಳಿ ಕೇಳ್ತಿದ್ಲೆ ನಿಮ್ಮತ್ತೆ? ಏ ಇಲ್ಲ ಕಣೇಳು, ನನ್ನ ಹತ್ರ ಕೇಳೋ, ನಾನೇ ನಿಂತ್ಕೊಡ್ಲಿ, ನನ್ನ ಹತ್ರ ಅದು ಕೊಡೋಕ್ಕೆ. ಅಲ್ಲ ಕಣ್ಲ, ನಿಮ್ಮ ಅತ್ತೆ ಮನೆಯವರು ಅವಾಗೆಲ್ಲ ಏನು ಇಲ್ದಂಗೆ ಮುರುಕ್ಲು ಮನೇಲಿದ್ದವರು, ಅದು ಹೆಂಗ್ಲ ಮನೆ ನೋಡೋರು ಹಂಗೆ ತಿರ್ಗಾ ಒಡ್ಸ್ ಕಟ್ಸ್ತೀವಿ ಅಂತಾಳೆ, ವಹಿವಾಟೆ ಬದಲಾಗೋದಲ್ಲ ಹೆಂಗ್ಲ ಅದು? ಅಯ್ಯೋ ಒಮ್ಮೆ ಹೇಳಿಲ್ವ ಶುಂಠಿ ಬೆಳ್ಳುಳ್ಳಿ ಅಂತವ ತಗೋ. ಹ್ಞೂ ಸರಿ ಹೋಲ್ ಬಿಡ್ತಕ್ಕೆ ಹೆಂಗಾರ ಮಾಡ್ಕೊಳ್ಳಿ. ನಾಳೆಯಿಂದ ನೀನು ಫ್ಯಾಕ್ಟ್ರಿಗೆ ಹೋಗು. ಮತ್ತೆ ಬುಟ್ಟೇನೆ, ಇಂಥ ಚಾನ್ಸ್ಗೋಸ್ಕರ ಅಲ್ವೇ ಕಾಯ್ತಿದ್ದಿದ್ದು. ಸಂದಾಕಿ ಕೆಲಸ ಕಲ್ತ್ಕೋ, ನಿಮ್ಮಪ್ಪ ನಿನ್ನ ಮೇಲೆ ಫ್ಯಾಕ್ಟ್ರಿ ಬಿಡಬೇಕು, ಹಂಗೆ ಮಾಡ್ಬೇಕು ನೀನು, ಗೊತ್ತಾಯ್ತೆ? ಈಗ ಬರ್ತಾರಲ್ಲ, ಕುತ್ಕೊಂಡು ಮಾತಾಡು. ಓ ನಾನು ಮಾತಾಡ್ಬಿಟ್ರೆ ನಿನ್ನ ಗಂಡ ಒಪ್ಬಿಡ್ತಾನೆ, ನೀನು ಮಾತಾಡಿ ಹೇಳು. ಈಗಿರೋ ಸಿಟ್ನಾಗ ನಾನೇನಾರು ಮಾತಾಡಿದ್ರೆ ಅಷ್ಟೇ, ನಿನ್ಗೊಂದು ನನಗೊಂದು ಬೀಳ್ತವೆ.
ಎಲ್ಲ ಕಿಶೋರ, ಮನೆ ಬಾಗ್ಲು ತೆಗ್ದಾರ ಹಾಕ್ಬಿಟ್ಟು ಇಬ್ರು ಇಲ್ಲಿ ಬಂದು ಕೂತಿದ್ದೀರೇ?
ಅಪ್ಪಾಜಿ ಇಲ್ಲ ಕಣೆ ಹೇಳಿ, ಅದು ನಾನು ಏನೋ ಹುಡುಕ ಬಂದೆ, ಅವ್ವ ನನ್ನ ಹುಡುಕ ಬಂದ್ಲು.
ನೀವು ಏನೇನೋ ಹುಡಿಕೊಂಡು ಹೋಗ್ಬಿಡ್ಬೇಡ್ರಿ, ಮನೆ ಕಡೆ ಗಮನ ಕೊಡ್ರಿ.
ಅಪ್ಪಾಜಿ ಫ್ಯಾಕ್ಟ್ರಿಯಿಂದ ಬರ್ತಾಯಿದ್ದೀರಿ?
ಹ್ಞೂ.
ನಡೀರಿ, ಕೈಕಾಲು ತೊಳ್ಕೊಳ್ರಿ, ಕಾಪಿ ಕಾಸ್ಕೊಟ್ಟೆನು.
ನನಗೇನು ಕಾಪಿ ಬೇಡ, ನಂಗೊಸಿ ಕೆಲಸ ಅದೇ, ಹೋಗಿದ್ದು ಬರ್ತೀನಿ.
ಎಲ್ಲಿಗೆ ಹೇಳ್ರಿ ಅಪ್ಪಾಜಿ, ನಾನು ಬರ್ತೀನಿ.
ಯಾಕೆ ಕಿಶೋರ ಇಷ್ಟೊಂದು ಕಾಳಜಿ ವಹಿಸ್ತಿದ್ದೆ? ಸರಿ ಸರಿ, ಮಗ ಹೆಂಗದೆ?
ಚೆನ್ನಾಗವನ ಅಪ್ಪಾಜಿ. ಅದು ಅದು ಏನಿಲ್ಲ ಕಣೆ ಹೇಳಿ, ನಾಳೆಯಿಂದ ಕಿಶೋರನ್ನ ಫ್ಯಾಕ್ಟ್ರಿ ತಕೋಗು, ನಿಮ್ಮಪ್ಪ ಒಬ್ಬರೇ ಕಷ್ಟ ಆಯ್ತದೆ ಅಂತ ಹೇಳ್ತಿದ್ದೆ.
ಯೋ ಕಿಶೋರ, ಸತೀಶ ಫ್ಯಾಕ್ಟ್ರಿ ಬಿಟ್ಟೋಗಿಲ್ಲ, ಮನೆ ಮಾತ್ರ ಬಿಟ್ಟೋಗಿರೋದು.
ಅದು ಅದು ಅಪ್ಪಾಜಿ.
ಸರಿ ಸರಿ, ಈಗ ಉಂಡ್ಬಿಟ್ಟು ಮನಿಕೋ, ಬೆಳಿಗ್ಗೆ ಬರುವಂತೆ. ನನಗೋಸಿ ಕೆಲಸ ಅದೇ, ನಾನು ಹೋಗಿದ್ದು ಬರ್ತೀನಿ.
ಅಲ್ಲ ಕತ್ಲಾಯ್ತು, ತಡಗಿಡ ಆದತ್ತು. ಈಗ ಸತೀಶನೂ ಇಲ್ಲ, ಕಿಶೋರನಾರ ಜೊತೆ ಕರ್ಕೊಂಡೋಗ್ರಿ.
ಸತೀಶ ಹೆಂಗಿದ್ದಾನೆ ವಾ ಕಳಿಸ್ದಲ್ಲ ಆಚೆಗೆ. ಸರಿ ಸರಿ, ನಾನು ಸತೀಶನ ಮನೆಗೆ ಹೋಯ್ತಾ ಇರೋದು. ನೀವೇನು ಹೆದರ್ಕೋಬೇಡ್ರಿ, ಹಂಗೇನಾದ್ರು ತಡಾರೆ ಸತೀಶನೇ ಕರ್ಕೊಂಬಂದ್ಬಿಡ್ತಾನೆ.
ಅಪ್ಪಾಜಿ, ಮ- ಈ ಈ ಕತ್ಲೆ ಹೋಯ್ತದೆ, ಈಗ ಎತ್ತಕೋತೀರಿ? ಇನ್ನೊಂದು ದಿವಸ ಹೋದ್ರೆ ಆಯ್ತು ಬಿಡಿ, ನಾನೇ ಕರ್ಕೊಂಡು ಹೋಗ್ಬಿಡ್ತೀನಿ.
ಇದ್ಯಾಕ್ಲಾ ಅವನು ನಿಲ್ಲಿರೋದು ಬೇಡ ಅಂದ್ರಿ, ಈಗ ನಾನು ಆ ಮನೆಗೆ ಹೋಗೋದು ಬೇಡ ಅಂತಿದ್ದೀರೋ ಹೆಂಗೆ? ನನಗೆ ಗೊತ್ತದೆ ಎಲ್ಲಿ ಹೋಗ್ಬೇಕು ಹೆಂಗೆ ಬರ್ಬೇಕು ಅಂತ. ನಾನು ಹೋಗಿದ್ದು ಬರ್ತೀನಿ, ನಿಮ್ಮ ನಿಮ್ಮ ಕೆಲಸ ನೋಡ್ಕೊಳ್ರಿ. ನಿಮ್ಮ ಅವಂಗಳು ನನಗೆ ಅಡುಗೆ ಮಾಡಬೇಡ ಅಂತವಾ.
ಅದ್ಯಾಕೆ ರಾತ್ರಿ ಊಟಕ್ಕೆ ಏನು ಮಾಡಿರಿ?
ನಾನು ಸತೀಶನ ಮನೇಲೇ ಉಂಡು ಬರ್ತೀನಿ.
ನೋಡ್ದೆ ನೀವೇ ನಿನ್ನ ಗಂಡನ ಬುದ್ಧಿಯಾ? ಇಷ್ಟಾದ್ರೂ ಅವನೇ ಇವ್ರು ಬೇಡ ಅಂತ ಎಡಗಾಲಲ್ಲಿ ಒದ್ದು ಹೋಗೋನೆ, ತಿರ್ಗಾ ಅವ್ರ ಮನೆಗೆ ಹೋಯ್ತಾನಂತೀವಯ್ಯ, ಅದು ಯಾವ ಮಕ್ಕ ಇಟ್ಕೊಂಡು ಹೋಯ್ತಾನೋ. ಕಿಶೋರ ಸುಮ್ಕಿಲ್ಲ, ನಾನು ತಲ್ಕೆಟ್ಟೋದೆ, ಇನ್ನೂ ತಲ್ಕೆಡ್ಸ್ಬೇಡ, ಒಂದು ಎರಡು ದಿವಸ ಎಲ್ಲ ತಣಗಾದ್ಮೇಲೆ ಮಾತಾಡೇನು. ಸರಿ, ಅಡುಗೆ ಏನು ಮಾಡಲಿ? ಇವ ಇದೇ ನಿಂಗೆ ಕೇಳಿ, ಇವತ್ತು ಇಷ್ಟು ಒಳ್ಳೆ ಸುದ್ದಿ ಹೇಳಿದ್ದೆ, ಬಿಸಿ ಬಿಸಿ ನಾಟಿ ಕೋಳಿ ಸಾರು ಮಾಡು. ಹಾಂ, ನಿಮ್ಮ ಅಪ್ಪಂಗೆ ಗೊತ್ತಾರೆ ಅಷ್ಟೇ.